Hi everyone, welcome back to my YouTube channel. ತುಂಬ ದಿನಗಳಾದಮೇಲೆ ನಾನು ಒಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇವತ್ತು ನಾನು ಒಂದು ರೊಟ್ಟಿ ಜೊತೆಗೆ ಒಂದು ಕಾಂಬಿನೇಷನ್ನಾಗಿ ಒಂದು ಗೊಜ್ಜು ಅಂತ ಹೇಳ್ಬೋದು, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಹುಳ್ಳಿ ಜುನುಕ ಅಂತ ಕರೀತಾರೆ ಇದರ ಹೆಸರು. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಇದು ಹಳ್ಳಿ ಸೈಡಲ್ಲಿ ಮಾಡುವಂಥ ಒಂದು ಗೊಜ್ಜು. ಈಗ ನಾನು ಒಗ್ಗರಣೆಗೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಅದಕ್ಕೆ ಮೊದಲಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ ನೋಡಿ, ಸಾಸಿವೆ ಹಾಕಿದ ತಕ್ಷಣ ಚಿಟಪಟ ಅಂತ ಇದೆ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಕಡಲೆ ಬೀಜ, ಶೇಂಗಾ ಬೀಜ ಇರುತ್ತಲ್ಲ ಕಡಲೆ ಬೀಜ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಶೇಂಗಾ ಬೀಜ ಕಡಲೆ ಬೀಜ ಇದೆಯಲ್ಲ, ಈ ಗೊಜ್ಜಿಗೆ ತುಂಬ ಚೆನ್ನಾಗಿರುತ್ತೆ. ನಮಗೆ ತಿನ್ನುವಾಗ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಫ್ರೈ ಏನು ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತಕ್ಕನಾದ ಮಟ್ಟಿಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ತುಂಬ ಬೇಗನೆ ಆಗುವಂಥ ಗೊಜ್ಜು. ನಂತರ ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ನಾನು ಸಪ್ರೇಟಾಗಿ ಏನು ಹಾಕ್ತಿಲ್ಲ, ಒಟ್ಟಿಗೆ ಹಾಕ್ಬಿಡ್ತಾ ಇದ್ದೀನಿ. ಜೊತೆಗೇ ಹಾಕಿ ಅದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಥರ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾವು ಮುಂದೆ ನೆಕ್ಸ್ಟ್ ಐಟಮ್ ಏನಾಗ್ಬೋದು ಅಂತ ನಾನು ಹೇಳ್ತೀನಿ ನಿಮಗೆ. ಇದನ್ನು ನೀವು ಒಂದ್ಸರಿ ಯಾರಾದರೂ ಟ್ರೈ ಮಾಡಿ. ಇದಕ್ಕೆ ಒಂದು ಪೌಡ್ರು ಬರುತ್ತೆ, ಆ ಪೌಡ್ರು ರೆಸಿಪಿ ಬೇಕಿದ್ದರೆ ಯಾರಿಗಾದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದನ್ನು ಅಪ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದು ಸಾಮಾನ್ಯವಾಗಿ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಇದು ಬಂದು ಹುರುಳಿಕಾಳು ಇರುತ್ತಲ್ವ, ಹುರುಳಿಕಾಳನ್ನ ಹುರಿದು ಅದನ್ನು ಬೇಳೆ ಮಾಡಿ ನಂತರ ಅದ್ರ ಜೊತೆಗೆ ಆ ಬೇಳೆ ಜೊತೆಗೆ ಸ್ವಲ್ಪ ಮಸಾಲೆ ಐಟಮ್ಗಳನ್ನ ಹಾಕಿ ಅದನ್ನು ಪುಡಿ ಮಾಡಿಸಿ, ಆಮೇಲೆ ಆ ಪುಡಿನ ಸ್ವಲ್ಪ ಹುಣಸೆ ರಸನ ನೆನೆ ಹಾಕಿ ಅದ್ರ ಜೊತೆ ಆ ಪೌಡ್ರನ್ನ ಮಿಕ್ಸ್ ಮಾಡಿ ಮಾಡುವಂಥದ್ದು. ನೋಡಿ, ಇವಾಗ ಒಗ್ಗರಣೆಗೆ ನಾನು ಜೊತೆಗೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಪೌಡರ್ ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಮಾಡಿ, ನಾನು ಆ ಪೌಡರ್ನು ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಒಗ್ಗರಣೆ ಚೆನ್ನಾಗಿ ಬೇಯ್ತಾ ಇದೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಬ್ರೌನ್ ಕಲರ್ ಬರೋ ಹಾಗೆ ಚೆನ್ನಾಗಿ ಬೇಯಬೇಕು. ಇದಕ್ಕೆ ಮೇಯ್ನು ಇಂಗ್ರೀಡಿಯೆಂಟ್ಸ್ ಬಂದು ಈರುಳ್ಳಿನೇ. ಯಾಕಂದರೆ ಇದಕ್ಕೆ ಬೇರೆ ಏನು ತರಕಾರಿ ಆಗಲಿ ಅಥವಾ ಬೇರೆ ಏನು ಸೊಪ್ಪಾಗಲಿ ಏನನ್ನು ಬಳಸ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕ್ವಾಂಟಿಟಿ ನಾವು ಎಷ್ಟು ಜನಕ್ಕೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಇಲ್ಲಿ ನಮ್ಮ ಮನೇಲಿ ಐದು ಜನ ಇದ್ದೀವಿ, ಹಾಗಾಗಿ ಐದು ಜನಕ್ಕೆ ಆಗುವಷ್ಟು ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಈರುಳ್ಳಿ ಒಗ್ಗರಣೆಲಿ ಬಾಡಿಸ್ಬೇಕಾಗುತ್ತೆ. ಈ ಪೌಡರ್ ಬಂದು ಮಸಾಲ ಪೌಡರ್ ಮಾಡೋದು ತುಂಬ ಚೆನ್ನಾಗಿದೆ, ಚೆನ್ನಾಗಿರುತ್ತೆ ಅದು. ಅದು ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ರೆಸಿಪಿ ಹಾಕ್ತೀನಿ, ನಾನು ವಿಡಿಯೋ ಮಾಡಿ. ನೋಡಿ ಇವಾಗ ಈರುಳ್ಳಿ ಬೆಂದಿದೆ. ನೋಡಿ ಇದನ್ನು ನಾನು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ನೆನೆ ಹಾಕಿ ಆ ಹುಣಸೆ ರಸನ ತೆಗೆದು ಅದಕ್ಕೆ ಈ ಹುರುಳಿ ಪೌಡರ್ ಏನು ಮಸಾಲ ಪೌಡರ್ ಇರುತ್ತೆ ಅದನ್ನು ಒಂದು ನಾಲ್ಕು ಸ್ಪೂನ್ ಹಾಕಿ ಈ ಥರ ಹುಣಸೆ ಹುಳಿ ಜೊತೆ ಮಿಕ್ಸ್ ಮಾಡಿ, ಹುಣಸೆ ರಸದ ಜೊತೆ ಮಿಕ್ಸ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಈ ಒಗ್ಗರಣೆ ಎಲ್ಲ ಚೆನ್ನಾಗಿ ಬೇಯಬೇಕು. ಬೆಂದ ಮೇಲೆ ಏನಪ್ಪ ಅಂದರೆ ಈ ಏನು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವ ನಾನು, ಈ ಹುಣಸೆ ಹುಳಿ ಜೊತೆ ಹುರುಳಿ ಪೌಡರ್ನ ಏನು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಆ ಹುರುಳಿ ಪೌಡರ್ನ ಒಗ್ಗರಣೆಗೆ ಹಾಕೋದು. ಇದು ತುಂಬ ಈಸಿ ಇದೆ, ಒಂದು ಹತ್ತು ಹದಿನೈದು ನಿಮಿಷದಲ್ಲೆಲ್ಲ ಆಗಿಬಿಡುತ್ತೆ. ನಮ್ಮನೇಲಂತೂ ಅದು ಸ್ವಲ್ಪ ಚೆನ್ನಾಗಿ ಫೇವ್ರೇಟ್ ಅಂತಲೇ ಹೇಳ್ಬೋದು. ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಇದಕ್ಕೆಲ್ಲ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾನು ನಾನು ಮಿಕ್ಸ್ ಮಾಡ್ಕೊಂಡಿದ್ದಂಥ ಮಿಶ್ರಣನ ಒಗ್ಗರಣೆಗೆ, ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದಿದೆ, ಹಂಗಾಗಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂದರೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕಿ ಅದರ ರಸ ತೆಗೆದು ನನಗೆ ಎಷ್ಟು ಬೇಕಷ್ಟು ನೀರು ಮಿಕ್ಸ್ ಮಾಡಿಕೊಂಡು ಆ ರಸಕ್ಕೆ ಈ ಹುರುಳಿ ಪೌಡರು ಮತ್ತು ಹಾಗೆ ಸಾಂಬಾರು ಪೌಡರ್ ಒಂದು ಒಂದು ಸ್ಪೂನ್ ಸಾಂಬಾರು ಪೌಡರ್ ಹಾಕ್ಕೊಂಡಿದ್ದೀನಿ ಖಾರಕ್ಕೋಸ್ಕರ. ಇಷ್ಟು ಹಾಕಿ ನಾನು ಮಿಕ್ಸ್ ಮಾಡಿ ಈ ಒಗ್ಗರಣೆಯಲ್ಲಿ ಹಾಕಿದ್ದೀನಿ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನು ಇವಾಗಲೇ ಹಾಕ್ಬಿಡ್ತಾ ಇದ್ದೀನಿ. ನೋಡಿ ಅದು ಈ ಥರ ಬೇಯಬೇಕು, ಈ ಥರ ಕನ್ ಕನ್ಸಿಸ್ಟೆನ್ಸಿ ಬರಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿನೂ ಹಾಕ್ತೀನಿ. ಇದು ನಿಮಗೆ ಇವಾಗ ಈ ಥರ ಇದೆ. ಇದು ಎಲ್ಲ ಚೆನ್ನಾಗಿ ಬೆಂದ ಮೇಲೆ ನಾವು ಗ್ಯಾಸ್ ಆಫ್ ಮಾಡಿ ಒಂದು ಐದು ನಿಮಿಷ ಇಟ್ಟರೆ ಇದು ಗೊಜ್ಜಿನ ಹದಕ್ಕೆ ಬರುತ್ತೆ. ಈಗ ಮೋಸ್ಟ್ಲಿ ಸಾಂಬಾರು ಥರ ಕಾಣಿಸ್ತಿರ್ಬೋದು, ಆದರೆ ಅದು ಗಟ್ಟಿ ಆಗುತ್ತೆ. ಆದಮೇಲೆ ಮಸಾಲೆ ಪೌಡರ್ ಇರೋದ್ರಿಂದ ಗಟ್ಟಿ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. Thank you.